ಅರಣ್ಯ ಇಲಾಖೆ ಇಟ್ಟಿದ್ದ ಬೋನಿನ ಸಲಾಕೆ ಮುರಿದು ತಪ್ಪಿಸಿಕೊಂಡು ಹೋದ ದೊಡ್ಡ ಕರಡಿ. ಆತಂಕದಲ್ಲಿ ಜನರು ಅನೇಕ ದಿನಗಳಿಂದ ಪಟ್ಟಣದ ಜನರ ನಿದ್ದೆಗೆಡಿಸಿದ್ದ ಕರಡಿಯು ಅರಣ್ಯ ಇಲಾಖೆ ಹಾಕಿದ್ದ ಬೋನಿಗೆ ಬಿದ್ದು ಕ್ಷಣಾರ್ಧದಲ್ಲಿಯೇ ತಪ್ಪಿಸಿಕೊಂಡು ಹೋಗಿರುವ ಘಟನೆ ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ಪಟ್ಟಣದ ಬಯಲು ಆಂಜನೇಯ ಬಡಾವಣೆಯಲ್ಲಿ ನಡೆದಿದೆ.
ಸರ್ ಕಟಿಂಗ್ ಪ್ಲೇಟ್ ತಾಳ್ರಿ ಸರ್.
ಪ್ರತಿದಿನ ಸಂಜೆಯಾಗುತ್ತಲೇ ಕಾಣಿಸಿಕೊಳ್ಳುತ್ತಿದ್ದ ಕರಡಿಯಿಂದಾಗಿ ಜನರು ಭಯಭೀತರಾಗಿದ್ರು. ಕರಡಿಯನ್ನ ಸೆರೆ ಹಿಡಿಯುವಂತೆ ಹಲವಾರು ಬಾರಿ ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ರು.
ಏ ಹುಷಾರಪ್ಪ.
ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಬಯಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಕಳೆದ ಎರಡು ವಾರಗಳಿಂದ ಬೋನ್ ಇಟ್ಟಿದ್ದರು.
ಏ ನಡಿಯ ನಡಿ ಸ್ವಾಮಿ, ನಡಿಯ ಸ್ವಾಮಿ, ನಡಿಯ
ಅರಣ್ಯ ಇಲಾಖೆ ಇಟ್ಟಿದ್ದ ಬೋನಿಗೆ ತಡರಾತ್ರಿ ಕರಡಿ ಬಿದ್ದು ಕಿರುಚಾಡಿದೆ. ತಕ್ಷಣವೇ ಸ್ಥಳೀಯರು ಅರಣ್ಯ ಇಲಾಖೆಗೆ ಮಾಹಿತಿ ಮುಟ್ಟಿಸಿದ್ದಾರೆ. ಸ್ಥಳಕ್ಕೆ ಬಂದ ಇಲಾಖೆಯ ಸಿಬ್ಬಂದಿಗಳು ಸೆರೆ ಬಿದ್ದ ಕರಡಿಯನ್ನ ಬೋನ್ ಸಮೇತವಾಗಿ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ದೈತ್ಯ ಕರಡಿಯು ಬೋನಿನ ಸಲಾಕೆಗಳನ್ನ ಕಿತ್ತು ಪಕ್ಕದಲ್ಲಿಯೇ ಇರುವ ಗುಡ್ಡದ ಕಡೆ ಮುಖ ಮಾಡಿ ಓಡಿದೆ.
ನಡಿಯ ನಡಿಯ ಬ್ಯಾಳಿ ಸ್ವಲ್ಪ ನಡಿಯ, ಈ ಕೆಳಗಿಲ್ಲ ನೀ.
ಅದೃಷ್ಟವಶಾತ್ ಸಿಬ್ಬಂದಿಗಳ ಸಾರ್ವಜನಿಕರ ಮೇಲೆ ದಾಳಿ ನಡೆಸಿಲ್ಲ. ಬೋನಿಗೆ ಬಿದ್ದ ಕರಡಿ ತಪ್ಪಿಸಿಕೊಂಡು ಹೋಗಿದ್ದು ಜನರಿಗೆ ಇನ್ನಷ್ಟು ಆತಂಕಕ್ಕೆ ಸೃಷ್ಟಿಯಾಗಿದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ತಲೆನೋವು ತರಿಸಿದೆ. ಸುಮಾರು ದಿನಗಳಿಂದ ಕರಡಿ ಸೆರೆಗಾಗಿ ಬೋನ್ ಇರಿಸಿ ಕರಡಿ ಜನನ ಅರಣ್ಯ ಇಲಾಖೆ ರೂಪಿಸಿದ್ದು ಪ್ಲಾನ್ ಫೇಲ್ ಆಗಿದೆ.